ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿನ ಪಡ್ಕೋತಾ ಇದ್ದೀರಾ, ಅದು ಕೂಡ ನಿಮಗೆ ಮುಂದಿನ ತಿಂಗಳು ಬರಬೇಕು ಮತ್ತೆ ಕಂಟಿನ್ಯೂ ಆಗಬೇಕಾ? ಹಾಗಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎರಡು ಹೊಸ ರೂಲ್ಸ್ಗಳನ್ನ ಹೊರಡಿಸಿದ್ದಾರೆ. ಈ ಒಂದು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಕಂಟಿನ್ಯೂ ಆಗಬೇಕಂದ್ರೆ. ಅದೇನು ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಬೇಕಂದ್ರೆ ವಿಡಿಯೋನ ಮಧ್ಯೆ ಓಡಿಸ್ತಾನೆ ಕಂಪ್ಲೀಟಾಗಿ ನೋಡ್ಬಿಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು ಎರಡೆರಡು ಸಾವಿರ ರೂಪಾಯಿನ ಪ್ರತಿ ತಿಂಗಳು ಕೂಡ ನೀವೆಲ್ಲರೂ ಕೂಡ ಪಡ್ಕೋತಾ ಇದ್ದೀರಾ. ಆದರೆ ಪ್ರತಿ ತಿಂಗಳು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಹೊಸ ಹೊಸ ರೂಲ್ಸ್ಗಳನ್ನ ತರ್ತಾ ಇದ್ದಾರೆ ಮತ್ತು ಫೇಕ್ ಅಪ್ಲಿಕೇಶನ್ಸ್ಗಳನ್ನ ರಿಜೆಕ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ರೂಲ್ಸ್ಗಳು ಏನು ಬರ್ತಾ ಇರುತ್ತೆ ಅದನ್ನ ನೀವು ಕರೆಕ್ಟಾಗಿ ನೀವು ಫಾಲೋ ಮಾಡಿರಬೇಕಾಗಿರುತ್ತೆ. ನಿಮಗೆ ಗೃಹಲಕ್ಷ್ಮಿ ಯೋಜನೆದು ಹಣ ಏನು ಬರ್ತಿದೆಯಲ್ಲ ಅದು ನಿಮಗೆ ಕಂಟಿನ್ಯೂ ಆಗಬೇಕಂದ್ರೆ. ಮತ್ತು ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಇವಾಗ ಕೇಂದ್ರ ಸರ್ಕಾರ ಒಂದು ಬಜೆಟ್ ಮಂಡನೆ ಮಾಡ್ತಲ್ಲ, ಅದ್ರಲ್ಲಿ ಏನಾದರೂ ಹೊಸ ಯೋಜನೆಗಳನ್ನ ಜಾರಿ ಮಾಡಿದ್ಯಾ ಅಂತ. ಇಲ್ಲಿ ಏನು ಯೋಜನೆಗಳು ತಂದಿದ್ರಲ್ಲ ಕೇಂದ್ರ ಸರ್ಕಾರ, ಅದು ಸಾಕಷ್ಟು ಮಹಿಳೆಯರಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಲಕ್ಷ ದೀದಿಯರು ಅನ್ನೋದು ಒಂದು ಯೋಜನೆ ತಂದಿದ್ದಾರೆ. ಅದರಲ್ಲಿ ಮಹಿಳೆಯರು ಒಂದು ಲಕ್ಷಕ್ಕಿಂತ ಹೆಚ್ಚು ಆದಾಯ ಯಾವ ರೀತಿ ಪಡ್ಕೋಬೇಕು, ಅವ್ರದ್ದು ಆದಾಯನ ಜಾಸ್ತಿ ಮಾಡೋಕ್ಕೆ ಕೆಲವು ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ. ಮತ್ತು ಆವಾಸ್ ಯೋಜನೆ ಇದೆ, ಮನೆ ಕಟ್ಟೋಕ್ಕೆ ಸಹಾಯಧನ ಕೊಡ್ತಾರೆ ಅಥವಾ ಮನೆ ಉಚಿತವಾಗಿ ಕೊಡ್ತಾರೆ. ಮತ್ತು ಮುನ್ನೂರು ಯೂನಿಟ್ ಫ್ರೀ ವಿದ್ಯುತ್ ಈ ಒಂದು ಕಾರ್ಯಕ್ರಮವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಆದರೆ ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂದರೆ, ಇದು ಕೇಂದ್ರ ಸರ್ಕಾರ ಬಿ ಜೆ ಪಿ ಅಲ್ಲಿ ಗೆಲ್ಲಬೇಕಾಗುತ್ತೆ, ಅದಾದಮೇಲೆ ಈ ಒಂದು ಯೋಜನೆಗಳೆಲ್ಲ ಒಂದು ಇಂಪ್ಲಿಮೆಂಟ್ ಆಗೋದು. ಇವಾಗ ಸದ್ಯಕ್ಕೆ ಬರೀ ಘೋಷಣೆ ಆಗಿದೆ, ಅದಕ್ಕೆ ಅದ್ರ ಬಗ್ಗೆ ನಿಮಗೆ ಯಾವುದೇ ಥರದ ಅಪ್ಡೇಟ್ನ ನಾನು ನೀಡಿಲ್ಲ ನಿಮಗೆ. ನೆಕ್ಸ್ಟು ಅವ್ರು ಏನಾದರೂ ಘೋಷಣೆ ಮಾಡಿದ್ರೆ, ಲಾಂಚ್ ಆದರೆ ನಿಮಗೆ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಬರ್ತಾ, ಒಂದು ಯೋಜನೆಗಳದ್ದು ಯಾವ ರೀತಿ ಲಾಭ ತಗೊಳ್ಳೋದು ಎಲ್ಲನೂ ಕೂಡ. ಮತ್ತು ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ನೀವೇನು ಪಡ್ಕೋತಾ ಇದ್ದೀರಾ, ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿ ಬರ್ತಿದೆ. ಈಸಿಯಾಗಿ ಐದು ಕಂತಿನ ಹಣನೂ ಕೂಡ ಪಡ್ಕೊಂಡಿದ್ರ. ಆದರೆ ಆರನೇ ಕಂತಿನ ಹಣಕ್ಕಂತೂ ಸಾಕಷ್ಟು ರೂಲ್ಸ್ಗಳು ಬರ್ತಾನೆ ಇದೆ. ಈ ಒಂದು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಬೇಕಾಗತ್ತೆ ನಿಮ್ಗೇನಾದರೂ ಆರನೇ ಕಂತಿನ ಹಣ ಬೇಕು ಅಂದರೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ, ಈ ಒಂದು ಆರನೇ ಕಂತಿನ ಹಣ ಬಂದ್ಬಿಟ್ಟು ಕ್ಯಾನ್ಸಲ್ ಆಗುತ್ತೆ, ನಿಮಗೆ ಬರೋದು ಕೂಡ ಸ್ಟಾಪ್ ಆಗುತ್ತೆ. ಇಲ್ಲಿ ಮೊದಲೇದಾಗಿ ಅವ್ರು ಏನಪ್ಪ ಹೇಳಿರೋದಂದ್ರೆ ರೂಲ್ಸು, ಇಲ್ಲಿ ನಿಮ್ದು ಎಲ್ಲಾರ್ದು ಕೂಡ ಒಂದು ಆಧಾರ್ ಕಾರ್ಡು ಅಪ್ಡೇಟ್ ಆಗಬೇಕಾಗುತ್ತೆ. ಅಂದರೆ ಯಾರ್ದು ಅಂದರೆ ಹತ್ತು ವರ್ಷ ಆಗಿರುತ್ತೆ ಆಧಾರ್ ಕಾರ್ಡ್ ಮಾಡಿಸಿ, ಸಣ್ಣ ಪುಟ್ಟ ಅಪ್ಡೇಟು ಕೂಡ ಮಾಡಿಸಿರಲ್ಲ ಹತ್ತು ವರ್ಷದಲ್ಲಿ, ಅಂಥವ್ರು ಮಾತ್ರ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡ್ಕೊಳ್ಳೋದು ಯಾವ ರೀತಿ ಮಾಡೋದು ಎಲ್ಲ ನಮ್ಮ ಚಾನಲ್ ವೀಡಿಯೋ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಕಮೆಂಟ್ ಸೆಕ್ಷನ್ ಒಂದು ವೀಡಿಯೋ ಇರುತ್ತೆ, ಬೇಕಾದ್ರೆ ಚೆಕ್ ಮಾಡಿ. ಮತ್ತು ಇದ್ರ ಜೊತೆಗೆ ಎರಡನೇ ರೂಲ್ಸ್ ಏನು ಅಂತಲೂ ಕೂಡ ಕೇಳ್ಬೋದು. ಈ ಎರಡನೇ ರೂಲ್ಸ್ ಇದೆಯಲ್ಲ, ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಮೊದಲೇ ರೂಲ್ಸ್ ಬಗ್ಗೆ ನಿಮ್ಗೆ ಆಗಲೇ ಸಾಕಷ್ಟು ದಿನಗಳಿಂದನೇ ಅಪ್ಡೇಟ್ ಮಾಡಿದೆ. ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ಒಂದು ಅಪ್ಡೇಟ್ನ ಮಾಡ್ಕೊಂಡಿರ್ಬೋದು ನಿಮ್ಮ ಆಧಾರ್ ಕಾರ್ಡ್ಗಳನ್ನ, ಯಾರ್ದಾಗಿರಲ್ಲ ಅವರು. ಮತ್ತು ಇವಾಗ ಎರಡನೇ ರೂಲ್ಸ್ ಇದೆಯಲ್ಲ, ಇದು ಸ್ವಲ್ಪ ಗಮನಿಸಬೇಕಾಗುತ್ತೆ ನೀವು. ಇಲ್ಲಿ ನಿಮ್ಮ ನೇಮ್ ಬಂದ್ಬಿಟ್ಟು ಆಧಾರ್ ಕಾರ್ಡಲ್ಲಿ ಸೇಮ್ ಇರಬೇಕು, ಮತ್ತು ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ಕಲ್ಲಿ ಅಥವಾ ಬ್ಯಾಂಕಲ್ಲಿ ನಿಮ್ಮದು ನೇಮ್ ಇರುತ್ತಲ್ಲ, ಎರಡೂ ಕೂಡ ಸೇಮ್ ಇರಬೇಕಾಗಿರುತ್ತೆ, ನಿಮ್ಮ ನೇಮು ಮತ್ತು ಇನ್ಶಿಯಲು. ಎಕ್ಸಾಂಪಲ್ ಆಗಿ ಹೇಳೋದಂದರೆ, ನಿಮ್ಮ ನೇಮ್ ಏನಾದರೂ ಬಂದ್ಬಿಟ್ಟು ರಮ್ಯಾ ಆರ್ ಅಂತ ಇದೆ ಅಂದರೆ ನಿಮ್ಮ ಆಧಾರ್ ಕಾರ್ಡಲ್ಲೂ ಕೂಡ ರಮ್ಯಾ ಆರ್ ಅಂತಲೇ ಇರಬೇಕಾಗಿರುತ್ತೆ. ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ಕಲ್ಲೂ ಅಥವಾ ಬ್ಯಾಂಕಲ್ಲೂ ಕೂಡ ರಮ್ಯಾ ಆರ್ ಅಂತಲೇ ಇರಬೇಕಾಗಿರುತ್ತೆ. ಸಣ್ಣ ಪುಟ್ಟ ಚೇಂಜಸ್ ಆಗಿರ್ಬೋದು ಅಥವಾ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರೂ ಕೂಡ ನಿಮಗೆ ಆರನೇ ಕಂತಿನ ಹಣನೂ ಕೂಡ ಬರಲ್ಲ, ಮುಂದೆ ಬರೋ ಹಣನೂ ಕೂಡ ಸ್ಟಾಪ್ ಆಗುತ್ತೆ. ಮತ್ತು ಈ ಒಂದು ವಿಡಿಯೋನ ಗೃಹಲಕ್ಷ್ಮಿ ಹಣ ಯಾರ್ಯಾರು ಪಡ್ಕೋತಾ ಇರ್ತಾರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ.